ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಪ್ರತಿ ತಿಂಗಳು ನಾವು ಆಹಾರ ಆರೋಗ್ಯ ಆನಂದ ಜೀವನ ಮಾಸಪತ್ರಿಕೆ ಪ್ರಕಟಿಸಿದಂತೆ ಈ ತಿಂಗಳು ಕೂಡ ಪ್ರಕಟಣೆ ಆಗ್ತಾ ಇದೆ. ಪ್ರಿಂಟಾಗಿ ಇವತ್ತೇ ಬಂದಿದೆ. ಈ ರೀತಿ ಮುಖಪುಟ ಇದೆ. ಈ ಬಾರಿ ವಿಶೇಷವಾಗಿ ನಾವು ಹಲ್ಲು ನೋವಿಗೆ ಪ್ರಾಕೃತಿಕ ಪರಿಹಾರ ಏನು, ಆಕ್ಯುಪ್ರೆಷರ್ ಏನು ಅನ್ನೋದನ್ನು ನಾವು ಇದರಲ್ಲಿ ಕೊಟ್ಟಿದ್ದೀವಿ. ಮತ್ತು ನಮ್ಮ ಆಹಾರ ಅದೇ ಆರೋಗ್ಯದ ತಳಹದಿ. ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತೀವಲ್ವ. ಸೊ ಆ ವಿಚಾರವಾಗಿ ನಮ್ಮ ಆಹಾರ ಹೇಗೆ ನಮ್ಮ ಆರೋಗ್ಯಕ್ಕೆ ಬುನಾದಿ ಆಗಿರುತ್ತೆ ಅನ್ನೋ ವಿಚಾರವಾಗಿ ಬರೆದಿದ್ದೀವಿ. ಒಂದು 3 ಪೇಜ್ ಇದೆ. ಮತ್ತು ಈಗ ಪಿತೃಪಕ್ಷ ನಡೀತಾ ಇರೋದ್ರಿಂದ ನಮ್ಮ ಹಿರಿಯರಿಗೆ ನಾವು ನಮನವನ್ನು ಸಲ್ಲಿಸಬೇಕು, ಹಿರಿಯರನ್ನು ಸ್ಮರಿಸಬೇಕು. ಸೊ ಅವರಿಗೆ ನಾವು ಪಿಂಡ ಇಟ್ಟುಬಿಟ್ಟು ಅವರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು. ವರ್ಷಕ್ಕೊಂದು ಬಾರಿ ಈ ಸಮಯದಲ್ಲಿ ಅವರ ಭೂಮಿಗೆ ಭೇಟಿ ಕೊಡ್ತಾರೆ. ಅವರಿಗೆ ಊಟ ಹಾಕಿದರೆ ನಮಗೆ ಅವರು ಆಶೀರ್ವಾದ ಮಾಡ್ತಾರೆ, ಊಟ ಮಾಡಿಬಿಟ್ಟು ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ನಂಬಿಕೆ ನಮ್ಮ ಶಾಸ್ತ್ರದಲ್ಲಿದೆ. ಅದನ್ನೆಲ್ಲ ನಾವು ಲಕ್ಷಾಂತರ ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಸೊ ಆ ವಿಚಾರವಾಗಿ ಪಿತೃಪಕ್ಷದ ವಿಚಾರವಾಗಿ ಒಂದು ಪೇಜಲ್ಲಿ ನಾವು ಬರೆದಿದ್ದೀವಿ. ನಂತರ ಇಲ್ಲಿ ಇರುವಂಥದ್ದು ಈ ಚಹಾ ಕಾಫಿ ಅನ್ನುವಂಥದ್ದು ಹೇಗೆ ನಮಗೆ ಅದು ವಿಷವಾಗಿ ಪರಿಣಮಿಸುತ್ತೆ ಅನ್ನೋ ವಿಚಾರವಾಗಿ ನಾವು ಮುಖಪುಟದಲ್ಲಿ 4 ವಿಚಾರವನ್ನು ಇಲ್ಲಿ ತಿಳಿಸಿದ್ದೇವೆ. ಮತ್ತು ನೀವು ಪುಸ್ತಕ ಈ ಮ್ಯಾಗಝಿನ್ ತೆರೆದಂತೆ ಇಲ್ಲಿ ತಿಂಗಳ ವಿಶೇಷ ಅಂತ ಒಂದಿದೆ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಈಗ ಆಲ್ರೆಡಿ ಬರ್ತಾ ಇದೆ, ನೀವೆಲ್ಲ ನೋಡಿರ್ತೀರಿ. ಸೊ ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅನ್ನೋ ವಿಚಾರವಾಗಿ ನಾವು ಬರೆದಿದ್ದೇವೆ. ಸೊ ನಂತರ ಮುತ್ತು ಚೆಲ್ಲಿವೆ ಇಲ್ಲೆಲ್ಲ ಆರಿಸಿಕೊಳ್ಳಿ, ಅದು ಒಳಗಿನ ಹೂರಣವನ್ನು ಕೊಟ್ಟಿದ್ದೇವೆ. ನಂತರ ಈ ಬಾರಿ ಈ ದಸರಾ ಹಬ್ಬ ಇರೋದರಿಂದ ಆ ವಿಚಾರವಾಗಿ ನಾನು ಸಂಪಾದಕೀಯದಲ್ಲಿ ಬರೆದಿದ್ದೇನೆ. ನಂತರ ನಾನು ಆಗಲೇ ಹೇಳಿದಂತೆ ಹಲ್ಲು ನೋವಿಗೆ, ನಂತರ ಆಹಾರ ಅನ್ನುವಂಥದ್ದು ನಮ್ಮ ಆರೋಗ್ಯದ ತಳಹದಿ, ಆ ವಿಚಾರವಾಗಿ ಒಂದು 3 ಪೇಜ್ ಬರೆದಿದ್ದೀವಿ. ಪೂರ್ವಜರಿಗೆ ಕೃತಜ್ಞತೆ ಸಲ್ಲಿಸಲೆಂದೇ ಇರುವಂತಹ ಪಿತೃಪಕ್ಷ. ನಂತರ ಚಹಾ ಕಾಫಿ ಅನ್ನುವಂಥದ್ದು ಸಿಹಿ ವಿಷ ಅನ್ನೋ ವಿಚಾರವಾಗಿ ಬರೆದಿದ್ದೀವಿ. ಮತ್ತು ಈ ಔಷಧಿ ಗುಣಗಳ ತುಪ್ಪ, ಜೇನುತುಪ್ಪ ಮತ್ತು ಕಲ್ಲು ಸಕ್ಕರೆ, ಬೇವಿನಕಾಯಿ, ಇವು ಔಷಧಿ ರೂಪ ಇರುವಂಥವು, ಗುಣ ಇರುವಂಥವು. ಸೊ ಇದನ್ನು ನಾವು ಹೇಗೆ ಸೇವಿಸಬೇಕು? ಬೇರೆ ಪ್ರಾಣಿಗಳು ಸೇವಿಸಿದರೆ ಅದರ ಸಾವೇ ಬಂದುಬಿಡುತ್ತೆ, ಆದರೆ ನಮಗೆ ಅದು ಔಷಧಿಯಾಗಿ ನಮ್ಮನ್ನು ಪ್ರಾಣ ಕಾಪಾಡ್ತವೆ ಅನ್ನೋ ವಿಚಾರವಾಗಿ ನಾವು ಅಲ್ಲಿ ತಿಳಿಸಿದ್ದೀವಿ. ಮತ್ತು ಗಿಡ ಮರಗಳು ಉಸಿರಾಡಬೇಕಾದ್ರೆ ತೆಗೆದುಕೊಳ್ಳೋದೇನು ಮತ್ತು ಬಿಡೋದೇನು ಅನ್ನೋ ವಿಚಾರವಾಗಿ ಒಂದು ಅರ್ಧ ಪೇಜಲ್ಲಿ ಇದೆ. ಸೊ ನಂತರ ನಿಮ್ಮ ದೇಹ ಎಚ್ಚರಿಕೆ ನೀಡುತ್ತಿದೆ, ಗಮನಿಸಿದ್ದೀರಾ?
ಅನ್ನೋ ವಿಚಾರವಾಗಿ ಒಂದು ಪೇಜ್ ಬರೆದಿದ್ದೀನಿ. ನಂತರ ಬಲಿಷ್ಠ ಸೊಂಟ ಮತ್ತು ಹೃದಯಕ್ಕೆ ಬೀಸೋ ಕಲ್ಲು ಒಂದು ವ್ಯಾಯಾಮ, ಸೊ ಅದ್ರ ಬಗ್ಗೆನೂ ಬರೆದಿದ್ದೀವಿ. ಸೊ ನಂತರ ಮನುಷ್ಯನಿಗೆ ಯಾವಾಗ ಏನೇನೋ ಆದರೆ ಚಂದ ಅನ್ನೋ ವಿಚಾರವಾಗಿದೆ. ನಂತರ ಎಲ್ಲರೂ ಈ ಮಾತನ್ನು ಚೆನ್ನಾಗಿ ಕೇಳಿಸಿಕೊಳ್ಳಿ ಅನ್ನೋ ವಿಚಾರವನ್ನು ನಾನು ಬರೆದಿದ್ದೀನಿ. ಮತ್ತು ರಾಮನ ನಡೆ ಚಂದ, ಕೃಷ್ಣನ ನುಡಿ ಚಂದ ಅನ್ನೋ ವಿಚಾರವಾಗಿ ನಾನು ಒಂದು ಪೇಜಲ್ಲಿ ಬರೆದಿದ್ದೀನಿ. ಮತ್ತು ಅರಿಶಿನ ವಿಚಾರವಾಗಿ ಒಂದು ಅರ್ಧ ಪೇಜ್ ಬರೆದಿದ್ದೀನಿ. ಮತ್ತು ಕಳೆದ ತಿಂಗಳು ನಮ್ಮ ಒಂದು ಲಿವರ್ ಕ್ಲೆನ್ಸಿಂಗ್ ಕ್ಯಾಂಪ್ ಆಗಿತ್ತು. ಸೊ ಅದರ ವಿಚಾರವಾಗಿ ಹೇಗಾಯಿತು, ಎಷ್ಟು ಜನ ಭಾಗವಹಿಸಿದ್ರು ಅನ್ನೋ ವಿಚಾರವಾಗಿ ಒಂದು ಪೇಜಲ್ಲಿ ಕೊಟ್ಟಿದ್ದೀನಿ. ಮತ್ತು ಕೊನೆಯಲ್ಲಿ ಈ ನಗುವಂಥ ವಿಚಾರ, ಸೊ ನೀವು ನಕ್ಕು ಬಿಟ್ಟು ಹೃದಯ ಹಗುರ ಮಾಡಿಕೊಳ್ಳಿ ಅಂತ ಬರೆದಿದ್ದೀನಿ. ಮತ್ತು ಇನ್ನೊಂದು ಶಿಬಿರ 27 ಮತ್ತು 28ನೇ ತಾರೀಕು ಇದೇ ತಿಂಗಳು ಯಕೃತ್ತಿನ ಪರಿಶುಭ್ರತಾ ಶಿಬಿರ ಇದೆ. ಸೊ ಆ ವಿಚಾರವಾಗಿ ಕೂಡ ನಾನು ಒಂದು ಅರ್ಧ ಪೇಜಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತು ನಮ್ಮದೊಂದು ಸಣ್ಣ ಪುಸ್ತಕ ಇದೆ, ಮುದ್ರಾ ಪುಸ್ತಕ. ಮುದ್ರಾ ನಿನ್ನಿಂದಲೇ ನಾನು ಭದ್ರ ಅನ್ನೋ ವಿಚಾರವಾಗಿ ಒಂದು ಪುಸ್ತಕ, ಒಂದು ಮಾಹಿತಿ, ಅದನ್ನು ನೀವೆಲ್ಲ ಕೊಂಡುಕೊಂಡು ಮನೆಯಲ್ಲಿ ಇಟ್ಕೊಳ್ಳಿ, ಬಂದಂಥವ್ರಿಗೆ ಗಿಫ್ಟ್ ಕೊಡಿ ಅಂತ ತಿಳಿಸಿದ್ದೀನಿ. ಮತ್ತು ಕೊನೆಯಲ್ಲಿ ನಮ್ಮ ಒಂದು ಪ್ರಾಣಾಯಾಮ ಪುಸ್ತಕ ಇದೆ. ಎಲ್ಲರ ಮನೆಯಲ್ಲಿ ಇದು ಇರಬೇಕಾಗಿರುವಂಥ ಪುಸ್ತಕ ಇದು. ಸೊ ನಿಮಗೆ ಒಂದು ಡಾಕ್ಟ್ರ್ ಇದ್ದಂತೆ ಈ ಪುಸ್ತಕ ಇದ್ದರೆ ಇದನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಮತ್ತೀಗ ಇದು ಭಾದ್ರಪದ ಮಾಸ ಇದೆ, ಹಬ್ಬಗಳ ಮಾಸ, ಇನ್ನು ಮುಂದೆ ದಸರಾ ಇದೆ, ದೀಪಾವಳಿ ಇದೆ. ಅಂಥ ಸಮಯದಲ್ಲಿ ನೀವು ನಿಮ್ಮ ಸ್ನೇಹಿತರಿಗೆ, ಬಂಧುವರ್ಗಕ್ಕೆ ಈ ಗಿಫ್ಟ್ ಕೊಟ್ಟರೆ ಜೀವನ ಪರ್ಯಂತ ಅವರು ನಿಮ್ಮನ್ನು ನೆನೆಸ್ಕೊಳ್ತಾರೆ. ಸೊ ಈ ರೀತಿ ತುಂಬ ಚಂದ ಮೂಡಿ ಬಂದಿದೆ ಇದು. ನಾಳೆ ಎಲ್ಲ ಚಂದಾದಾರರಿಗೆ ಮತ್ತು ನಮ್ಮ ಸದಸ್ಯರಿಗೆ, ನಮ್ಮ ಪೋಷಕರಿಗೆ ಇದು ಪೋಸ್ಟ್ ಆಗಲಿದೆ. ಇನ್ನೊಂದು 4-5 ದಿನಗಳಲ್ಲಿ ನಿಮಗೆ ಸೇರುತ್ತೆ. ಸೊ ಇದನ್ನೆಲ್ಲ ಓದಿ ಅಳವಡಿಸಿಕೊಂಡು ಆರೋಗ್ಯವಂತರಾದರೆ ನಮ್ಮ ಪರಿಶ್ರಮ ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಸೊ ನಿಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.